ಪಟಾಪಟ್ ವಿದೇಶ ಸುದ್ದಿಗಳಿಗೆ ಸ್ವಾಗತ. ಇದೆಂತ ಪಾಸಕ್ಕೆ ಅಂತಿರಲ್ಲ, ವಿದೇಶದಿಂದ ಬಂದ ಒಂದು ಸುದ್ದಿ ಇದೆ, ಕೇಳಿ. ಜಾಗತಿಕ ಹವಾಮಾನ ವೈಪರೀತ್ಯ ತೀವ್ರವಾಗಿದ್ದು ಸಮುದ್ರದ ತಾಪ ಹೆಚ್ಚಳವಾಗುತ್ತಿದೆ. ಕಳೆದ ಒಂದು ವರ್ಷದಿಂದೀಚೆಗೆ ಪ್ರತಿಯೊಂದು ದಿನವೂ ಉಷ್ಣತೆ ದಾಖಲೆ ಪ್ರಮಾಣದಲ್ಲಿ ಹೆಚ್ಚಳವಾಗಿದೆ ಎಂದು ಯುರೋಪಿಯನ್ ಯೂನಿಯನ್ನ ಕಾಪರ್ನಿಕಸ್ ಕ್ಲೈಮೇಟ್ ಸರ್ವಿಸಸ್ನ ಸಂಶೋಧಕರು ತಿಳಿಸಿದ್ದಾರೆ. ಕಳೆದ ಏಪ್ರಿಲ್ ತಿಂಗಳು ಇತಿಹಾಸದಲ್ಲಿ ಅತ್ಯಂತ ಉಷ್ಣತೆಯಿಂದ ಕೂಡಿದ ತಿಂಗಳು ಆಯಿತು ಎಂದು ಸಂಶೋಧಕರು ತಿಳಿಸುತ್ತಾರೆ. ಸಮುದ್ರ ಕಳೆದ ಆಗಸ್ಟ್ನಲ್ಲಿ ದಾಖಲೆ ಉಷ್ಣತೆಗೆ ತಲುಪಿದ ಮೇಲೆ ಕಡಿಮೆಯಾಗಿಲ್ಲ. ಕಳೆದ ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಪ್ರತಿದಿನ ಸರಾಸರಿ ಉಷ್ಣತೆಯ ಪ್ರಮಾಣ ಒಂದು ಪಾಯಿಂಟ್ ಜೀರೋ ಒಂಬತ್ತು ಸೆಲ್ಸಿಯಸ್ ಆಗಿತ್ತು. ಸಂಶೋಧಕರು ಹೇಳುವುದು, ನಾವು ಊಹಿಸಿದಕ್ಕಿಂತಲೂ ವೇಗದಲ್ಲಿ ಉಷ್ಣತೆ ಹೆಚ್ಚಳವಾಗುತ್ತಿದೆ. ವೀಕ್ಷಕರೇ, ಯಾಕಿಷ್ಟು ಉಷ್ಣತೆ ಈ ದಿನಗಳಲ್ಲಿ ಎನ್ನುವುದಕ್ಕೆ ಉತ್ತರ ಸಿಕ್ಕಿತಲ್ಲ, ಸಮುದ್ರದ ತಾಪ ಹೆಚ್ಚಳವೇ ಇದಕ್ಕೆ ಕಾರಣ. ಈಗ ನಡೆಯುತ್ತಿರುವ ಚುನಾವಣಾ ವೇಳೆಯೇ ಅಮೆರಿಕ ಭಾರತವನ್ನು ಅಸ್ಥಿರಗೊಳಿಸಲು ಯತ್ನಿಸುತ್ತಿದೆ. ಇದು ರಷ್ಯಾದ ಫಾರಿನ್ ಮಿನಿಸ್ಟರ್ ಮರಿಯಾ ಸಖರೋವಾ ಹೇಳಿಕೆ. ಕೇಂದ್ರ ಸರ್ಕಾರ ಧಾರ್ಮಿಕ ಸ್ವಾತಂತ್ರ್ಯದ ಮೇಲೆ ಹಸ್ತಕ್ಷೇಪ ನಡೆಸುತ್ತಿದೆ ಎಂದು ಅಮೆರಿಕದ ಫೆಡರಲ್ ಕಮಿಷನ್ ವರದಿಯು ಬಂದ ಬೆನ್ನಿಗೆ ಭಾರತದ ಪರ ರಷ್ಯಾ ಹೇಳಿಕೆ ನೀಡಿದ್ದು ಗಮನಾರ್ಹವಾಗಿದೆ. ಅಮೆರಿಕ ಭಾರತದ ಆಂತರಿಕ ವಿಷಯಗಳಿಗೆ ಕೈ ಹಾಕಿ ದೇಶದಲ್ಲಿ ಅಸ್ಥಿರತೆ ತರಲು ನೋಡುತ್ತಿದೆ ಎಂದು ರಷ್ಯಾ ಹೇಳಿತು. ಬ್ರೆಜಿಲ್ನಲ್ಲಿ ರಿಯೋ ಗ್ರಾಂಡ್ ಡೋ ಸೂಲ್ ರಾಜ್ಯದಲ್ಲಿ ವಿಪರೀತ ಮಳೆ ಸುರಿದ ಪರಿಣಾಮವಾಗಿ ನೂರಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದು, ಲಕ್ಷಕ್ಕೂ ಹೆಚ್ಚು ಮನೆಗಳು ಕುಸಿದಿದೆ ಅಥವಾ ಗಂಭೀರ ಹಾನಿಗೊಳಗಾಗಿವೆ. ಸುಮಾರು ಒಂದೂವರೆ ಲಕ್ಷದಷ್ಟು ಜನರು ನಿರ್ವಸಿತರಾಗಿದ್ದಾರೆ. ನದಿಗಳು ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಎರಡು ಲಕ್ಷದಷ್ಟು ಜನರನ್ನು ಬೇರೆಡೆಗೆ ವರ್ಗಾಯಿಸಲಾಗಿದೆ. ರಿಯೋ ಗ್ರಾಂಡೆ ಡೆ ಸೂಲ್ ರಾಜ್ಯ ಅರ್ಜೆಂಟೀನಾ ಉರುಗ್ವೆ ಗಡಿ ಸಮೀಪದಲ್ಲಿದೆ. ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ರಫಾದಲ್ಲಿ ಇಸ್ರೇಲ್ಗೆ ದಾಳಿ ಮಾಡಲು ಆಯುಧಗಳನ್ನು ಕೊಡುವುದಿಲ್ಲ ಎಂದು ಹೇಳಿದ್ದಾರೆ. ಅವರು ಸಿಎನ್ಎನ್ಗೆ ನೀಡಿದ ಸಂದರ್ಶನದಲ್ಲಿ ರಫಾದ ಮೇಲೆ ದಾಳಿ ಮಾಡುವ ಇಸ್ರೇಲ್ನ ಹುನ್ನಾರವನ್ನು ಬಲವಾಗಿ ಟೀಕಿಸಿದರು. ಈವರೆಗೂ ಇಸ್ರೇಲ್ ರಫಾದವರೆಗೆ ಹೋಗಿಲ್ಲ ಎಂದಿರುವ ಬೈಡನ್ ಇಸ್ರೇಲ್ನ ಸುರಕ್ಷೆಯನ್ನು ಕೂಡ ದೃಢಪಡಿಸುವುದಾಗಿ ಈ ಸಂದರ್ಭದಲ್ಲಿ ಹೇಳಿದರು. ಇದೇ ವೇಳೆ ರಫಾಕ್ಕೆ ಇಸ್ರೇಲ್ನ ಯುದ್ಧ ಟ್ಯಾಂಕುಗಳು ಬಂದಿವೆ ಮತ್ತು ದಾಳಿ ಮುಂದುವರಿಸುತ್ತಿವೆ. ಬೈಡನ್ ಸತ್ಯ ಹೇಳುತ್ತಿದ್ದಾರೋ, ಮಾಧ್ಯಮಗಳು ಸತ್ಯ ಹೇಳುತ್ತಿವೆಯೋ ಎಂಬ ಗೊಂದಲ ಸೃಷ್ಟಿಯಾಗಿದೆ. ಇನ್ನೊಂದು ಕಡೆ ಯುದ್ಧ ವಿರಾಮ ಚರ್ಚೆ ಹಮಾಸ್ ಮತ್ತು ಇಸ್ರೇಲ್ನ ಪ್ರತಿನಿಧಿಗಳ ನಡುವೆ ಈಜಿಪ್ಟ್ನ ಕೈರೋದಲ್ಲಿ ನಡೆಯುತ್ತಾ ಇದೆ. ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಸುದ್ದಿ ಸಮೀಕ್ಷೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ. ಜೈ ಭಾರತ್.